ಮೂವತ್ತಾರು ಸಾವಿರ ಎಕರೆಗೆ ನೀರು ಸರಬರಾಜು ಮಾಡುವ ಒಂದೂರ ಒಂಬತ್ತು ಕೋಟಿ ರೂಪಾಯಿಗಳ ಸಿಂಧನೂರು ತಾಲೂಕಿನ ತಿಮ್ಮಾಪುರ ಗ್ರಾಮದ ಏತ ನೀರಾವರಿ ಯೋಜನೆ ಲೋಕಾರ್ಪಣೆ, ಜಲಜೀವನ್ ಮಿಷನ್ ಯೋಜನೆಗೆ ಶಂಕುಸ್ಥಾಪನೆ, ಸರ್ಕಾರಿ ಪದವಿ ಮಹಾವಿದ್ಯಾಲಯ ಸಿಂಧನೂರು ಸುವರ್ಣ ಮಹೋತ್ಸವ ಹಾಗೂ ಕರ್ನಾಟಕ ಸಂಭ್ರಮ ಐವತ್ತರ ಪ್ರಯುಕ್ತ ಕನ್ನಡ ರಥ ಮೆರವಣಿಗೆ ಕಾರ್ಯಕ್ರಮಕ್ಕೆ ಹೋಗುವ ಮಾರ್ಗ ಮಧ್ಯದಲ್ಲಿ ಅಂದರೆ ಯಾಪಲಪರ್ವಿ ಕ್ರಾಸ್ನಲ್ಲಿ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜ್ ಅವರಿಗೆ ಹನುಮರೆಡ್ಡಪ್ಪ ಗೌಡ ರಾಮತ್ನಾಳ್ ಅವರು ಅತಿ ವಿಜೃಂಭಣೆಯಿಂದ ಸ್ವಾಗತಿಸಿ ಅವರನ್ನು ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಹನುಮರೆಡ್ಡಪ್ಪ ಗೌಡ ರಾಮತ್ನಾಳ್ ಸಚಿವರಿಗೆ ರಾಮತ್ನಾಳದಲ್ಲಿ ಹದಿನೈದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತಹ ಏತ ನೀರಾವರಿಯ ಬಗ್ಗೆ ಮನವಿಯನ್ನ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಸಚಿವರು ಅತಿ ಶೀಘ್ರದಲ್ಲಿ ಅಧಿಕಾರಿಗಳ ಜೊತೆ ಮಾತನಾಡಿ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗುವುದು ಎಂದು ಹೇಳಿದರು. ನಮ್ಮ ಸರ್ಕಾರ ರೈತರ ಸರ್ಕಾರ, ರೈತರಿಗಾಗಿ ಅತಿ ಶೀಘ್ರದಲ್ಲಿ ರಾಮತ್ನಾಳ್ ಏತ ನೀರಾವರಿಯನ್ನ ಅತಿ ಶೀಘ್ರದಲ್ಲಿ ಕಾಮಗಾರಿಯನ್ನ ಕೈಗೆತ್ತಿಕೊಂಡು ರೈತರ ಹೊಲಗಳಿಗೆ ನೀರನ್ನ ಹರಿಸಲು ಪ್ರಯತ್ನ ಮಾಡುತ್ತೇನೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾನ್ವಿ ಶಾಸಕರಾದ ಹಂಪಯ್ಯ ನಾಯಕ್, ಕಾಂಗ್ರೆಸ್ ಮುಖಂಡರಾದ ದೊಡ್ಡ ಅಯ್ಯಪ್ಪ, ಅರುಣ್ ಕುಮಾರ್, ಮಲ್ಲನಗೌಡ ನಾಡಗೌಡ ದಿದ್ಗಿ, ರಾಚಯ್ಯ ಸ್ವಾಮಿ, ಸಂಗಯ್ಯ ಸ್ವಾಮಿ, ದುರ್ಗಪ್ಪ, ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾದ ಹುಲ್ಕಪ್ಪ ದಿದ್ಗಿ, ಓಮಣ್ಣ, ಅನೇಕ ಕಾಂಗ್ರೆಸ್ ಮುಖಂಡರು ಇದ್ದರು. Mahantesh Didgi, N K S T V four, Manvi.
ಇಬ್ರಿಗೆ ಹಾಕ್ರಿ, ಇಬ್ರಿಗೆ. ಸ್ವಲ್ಪ ಸೈಡ್ ಸೈಡ್.
ರಾಮ ರಾಮತ್ನಾಳ ರಾಯಲ್ಪರ್ವಿ ಗೋನೂರ್ ಪಂಚಾಯತಿ.
ಯಾವ್ದನ್ನ ಒಂದು ಸಣ್ಣ ಏತ ನೀರಾವರಿ ಮಾಡ್ರೆ ನಮ್ಮ ಭಾಗದಾಗ.